Sushma kutumba ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ನೋಡಿ, ಈ ಥರ ಪೂರಿ ನೀವು ಮಾಡಬೇಕಾ? ಒಮ್ಮೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಈ ಥರ ಉಬ್ಬಿರೋ ಪೂರಿ ಬರಬೇಕು ಅಂದರೆ ತುಂಬ ಸಿಂಪಲ್ ಫ್ರೆಂಡ್ಸ್. ಬೇಕಾಗಿರೋದು ಮೂರೇ ಮೂರು ಇಂಗ್ರೀಡಿಯೆಂಟ್ಸು. ಈ ಥರ ಪೂರಿನ ಮಾಡಬೇಕು ಅಂತ ಅಂದರೆ ಒಂದು ಕಪ್ಪು ಗೋಧಿ ಹಿಟ್ಟು, ಸ್ವಲ್ಪ ಉಪ್ಪು, ಅರ್ಧ ಕಪ್ಪು ರವೆ, ಚಿಟಿಕೆ ಚಿಟಿಕೆ ಸೋಡಾ, ಇವು ಇಷ್ಟನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡು ಬರಬೇಕು. ಬನ್ನಿ ಕಲಿಸ್ಕೊಂಡು ಬರೋಣ. ನೋಡಿ, ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡು ಬಂದಿದ್ದೀನಿ. ಇದನ್ನು ಒಂದು ಅರ್ಧ ಗಂಟೆ ಇಲ್ಲ ಒಂದು ಇಪ್ಪತ್ತು ನಿಮಿಷ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಡಿ. ಬನ್ನಿ, ಇದು ಇಪ್ಪತ್ತು ನಿಮಿಷ ರೆಸ್ಟ್ ಮಾಡಲಿ. ಇದು ಒಂದು ಇಪ್ಪತ್ತು ನಿಮಿಷ ರೆಸ್ಟ್ ಆದಮೇಲೆ ಸ್ವಲ್ಪ ಹೊತ್ತು ಸೈಡ್ಗಿಡೋಣ. ಇಪ್ಪತ್ತು ನಿಮಿಷ ರೆಸ್ಟ್ ಆದಮೇಲೆ ಇದು ಈ ಥರ ನೋಡಿ, ಈ ಥರ ಬಂದಿದೆ. ಇದನ್ನು ಸ್ವಲ್ಪ ಚೆನ್ನಾಗಿ ಕೈಯಲ್ಲಿ ನಾದ್ಕೊಳ್ಳಿ. ಸ್ವಲ್ಪ ಹಾರ್ಡಾಗೇ ಇರುತ್ತೆ, ಯಾಕಂದರೆ ರವೆ ಹಾಕಿರ್ತೀವಲ್ವ, ಅದು ಸ್ವಲ್ಪ ರೆಸ್ಟ್ ಆಗಕ್ಕೆ ಬಿಟ್ಟಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಹಾರ್ಡಾಗಿರುತ್ತೆ. ನೋಡಿ, ಇದನ್ನು ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೀವು ಯಾವ ಮನೇಲಿ ಯಾವ ಎಣ್ಣೆ ಸಿಗುತ್ತೆ ಆ ಎಣ್ಣೆ ತೊಗೊಳ್ಳಿ. ನಾನು ಯೂಸ್ ಮಾಡೋದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆನ ಸ್ವಲ್ಪ ಇಲ್ಲ ನಾವು ಯಾವ್ದು ಲಟ್ಟಿಸ್ತೀವಿ ಮಣೆ ಅದಕ್ಕೊಂದು ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಲಟ್ಟಣಿಗೆಗೂ ಒಂದು ಸ್ವಲ್ಪ ಹಾಕ್ಕೊಂಡು ನಾವು ಒಂದು ಸ್ವಲ್ಪ ಉಂಡೆ ಮಾಡಿಕೊಂಡು ಅದನ್ನು ಚಪಾತಿ ಹಿಟ್ಟಿನ ಥರ ಶೇಪ್ ಬರದೇ ಇದ್ರೂ ಪರವಾಗಿಲ್ಲ, ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಚಪಾತಿ ಹಿಟ್ಟಿನ ಥರ ಲಟ್ಟಿಸ್ಕೊಂಡು ನಿಮ್ಮ ಮನೆಗೆ ಯಾವ ಥರ ಕ್ಯಾಪು ನಿಮ್ಗೆ ಯಾವ ಅಳತೆಗೆ ಬೇಕು ಅದೊಂದು ಕ್ಯಾಪ್ ತೊಗೊಂಡು ಅದನ್ನು ಈ ಥರ ರೌಂಡ್ ಮಾಡ್ಕೊಳ್ಳಿ. ನೋಡಿ, ನಾನು ರೌಂಡ್ ಮಾಡ್ಕೋತಾ ಇದ್ದೀನಲ್ಲ, ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಂಡ್ಮೇಲೆ ನೋಡಿ, ನನಗೆ ಏಳು ಪೂರಿ ಬಂದಿದೆ. ಇದೇ ಥರ ನೀವು ಕಲಿಸ್ಕೊಂಡಿಟ್ಟಿರೋ ಹಿಟ್ಟನ್ನ ಎಲ್ಲನೂ ಈ ಥರ ನಾದ್ಕೊಂಡು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ಮಧ್ಯ ಮಧ್ಯದಲ್ಲಿ ತೊಗೊಂಡ್ರೆ ನಿಮಗೆ ಬೇಗನೂ ಕೆಲಸ ಈಸಿ ಆಗುತ್ತೆ. ಅದನ್ನು ಒಂದು ತಟ್ಟೆ ತೊಗೊಂಡು ಹಾಕ್ಕೊಂಡು ನೋಡಿ, ಈ ಥರ ಒಂದು ತಟ್ಟೆ ತೊಗೊಂಡು ಹಾಕ್ಕೊಂಡಾದ್ಮೇಲೆ ಎಲ್ಲನೂ ಇದೇ ಥರ ಪೂರಿಗಳನ್ನ ಲಟ್ಟಿಡ್ಸ್ಕೊಳ್ಳಿ. ನೋಡಿ, ಪೂರಿ ಈ ಕನ್ಸಿಸ್ಟೆನ್ಸಿಗೆ ಇರಬೇಕು. ತುಂಬ ತೆಳ್ಳೆ ಆದರೆ ಅದು ಉಬ್ಬಿ ಬರಲ್ಲ, ಮತ್ತು ತುಂಬ ದಪ್ಪ ಆದ್ರೂ ಸಹ ಅದು ಬೇಯಲ್ಲ. ಈ ಥರ ಕನ್ಸಿಸ್ ತಿಕ್ನೆಸ್ಸಲ್ಲಿ ಇರಲಿ. ನಾನು ಲಟ್ಟಿಸ್ಕೊ ತಗೊಂಡು ಇಟ್ಕೊಂಡಿರೋ ಪೂರಿಗೆ ಇಷ್ಟು ಪೂರಿಗಳಾಗಿದ್ದಾವೆ. ಈಗ ನೋಡಿ, ಬನ್ನಿ ಕರ್ದ್ಕೊಂಡು ತಗೊಂಡು ಬರೋಣ. ನೋಡಿ, ಒಂದೊಂದಾಗಿ ಒಂದೊಂದಾಗಿ ಹಾಕಿ ಕರೆದ್ರೆ ಈ ಥರ ಎಷ್ಟು ಬ್ರೌನಿಶ್ ಆಗಿ ಬಂದಿದ್ದಾವೆ ಅಂತ ಒಮ್ಮೆ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿತ್ತು ಅಂತ ಹೇಳಿ.